ಹೆಂಡತಿ ಮಕ್ಕಳನ್ನು ಸಾಕಬೇಕು. ನಾವು ಸಮಾಜದಲ್ಲಿ ಒಂದು ಒಂದು ಗೌರವವನ್ನು ಕಾಪಾಡಿಕೊಂಡು ಬರಬೇಕು. ಕಾಪಾಡಿಕೊಂಡು ಬಂದಾಗಲೇ ನಮ್ಮ ಜೀವನ ಸಾರ್ಥಕ ಆಗೋದು. ಆ ಜೀವನ ಸಾರ್ಥಕ ಆಗಿಲ್ಲ ನಾವು ಹುಟ್ಟಿದಕ್ಕೆ ಏನು ಪ್ರಯೋಜನ ಐತಿ? ಸರ್ಕಾರಗಳು ಸೌಲಭ್ಯ ಕೊಡ್ತವೆ, ಯಾರು ರಾಜ್ಯ ಸರ್ಕಾರ ಸೌಲಭ್ಯ ಕೊಡ್ತವೆ, ಕೇಂದ್ರ ಸರ್ಕಾರ ಸೌಲಭ್ಯ ಕೊಡ್ತವೆ. ಆರ ಆ ಸೌಲಭ್ಯಗಳನ್ನು ಪಡೆಯೋದ್ರ ಜೊತೆಗೆ ನಾವು ಎಲ್ಲರಿಗಿಂತ ಕಮ್ಮಿ ಇಲ್ಲ ಅಂಬೋದನ್ನು ತೋರಿಸ್ಕೊಡ್ಬೇಕಾಯ್ತು. ಎಲ್ಲ ತ ಎಲ್ಲ ತಾಲೂಕು ಪಂಚಾಯತ್ ಸೌಲಭ್ಯ ಕೊಡ್ತಾರೆ, ಜಿಲ್ಲಾ ಪಂಚಾಯತ್ ಸೌಲಭ್ಯ ಕೊಡ್ತಾರೆ, ಮತ್ತು ಸಂಸದರು ಮತ್ತು ಶಾಸಕರ ಅನುದಾನದಲ್ಲಿ ಕೊಡ್ತಾರೆ. ಆ ರೀತಿ ಎಲ್ಲ ರೀತಿಯಿಂದ ಯಾರು ನಮ್ಮಲ್ಲಿ ಅಂಗವಿಕಲರಂತ ಯಾರು ಇನ್ನು ಬಯಸ್ಬಾರ್ದು. ಎಲ್ಲರಿಗೂ ನಾವು ಮುಂದೆ, ನಾವು ಯಾರಿಗೇನು ಕಮ್ಮಿ ಇಲ್ಲ, ಎಲ್ಲರಿಗೂ ಒಂದು ಕೈ ಮೇಲೂ. ನಾವು ಸಾಮಾನ್ಯ ವ್ಯಕ್ತಿಗಿಂತ ನಾವು ಬೇಸ್ ಬಾಳಿ ಬದುಕ್ತೀವಿ. ಅವ್ರಿಗೇನಂಬೋದು ನಾವೇನಪ್ಪ ಮಾರ್ಗ ಮಾರ್ಗ ಅವ್ರಿಗೆ ಮಾರ್ಗದರ್ಶನ ತೋರಿಸ್ಕೊಡ್ಬೇಕಂತೇಳಿ ಅವ್ರೆಲ್ಲ ರೀತಿಯಿಂದ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿ ಯಾವ ರೀತಿಯಾಗಿ ನಾವು ಅಂಗವಿಕಲರಿದ್ದೀವಿ, ಮಾನಸಿಕ ದೈಹಿಕ ಎಲ್ಲರಿದ್ದೀವಿ ಅಂತ ಯಾರು ತಿಳ್ಕೊಬಾರ್ದು. ನಾವೆಲ್ಲರಿಗಿಂತ ಬೇಸ್ ದುಡಿದು ಎಲ್ಲ ಫ್ಯಾಮಿಲಿ ಸಾಕೊಂಬ್ರಿ. ಅದು ಈ ಸಾಧನೆ ಮಾಡಿದ್ರೆ ಭಾಳ ಮಂದಿ ಅದಾರ. ಈಗ ಸಾಧನೆ ಮಾಡಿದವರು ಯಾರಪ್ಪ ಅಂದರೆ ಒಂದು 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 ಲೀಟ್ ಹೇಳ್ಬಿಡ್ತಾರೆ ಅವರು. ಆ ಲೀಟ್ಗೆ ಯಾರು ಯಾರು ಯಾಕೆ ಸಾಧನೆ ಮಾಡಿದ್ರು? ಅದು ಅರುಣಿಮಾ ಸೀನ್ ಅಂತಿದ್ರು. ಅರುಣಿಮಾ ಸೀನ್ ಅಂಬುದು ಅವ್ರು ಎರಡು ಕಾಲ ಇದ್ದಿಲ್ಲ, ಅವ್ರು ಮೌಂಟ್ ಎವರೆಸ್ಟ್ ಏರಿದ್ರು. ಮೌಂಟ್ ಎವರೆಸ್ಟ್ ಸಾಧನೆ ಮಾಡ್ಬೇಕಂತ ಹೇಳಿದ್ರು ಅವ್ರು ಸುಮ್ಮನೆ ಏರಿದ್ರು ಏರಕ್ಕಾಗಲ್ಲ ಅವರು. ಈ ನಮ್ಮಂತೆ ಸಾಮಾನ್ಯ ಜನ ಏರಕ್ಕಾಗುತ್ತ? ಮೌಂಟ್ ಎವರೆಸ್ಟ್ ಎಷ್ಟು ಮೇಲೆ ಇರ್ತದೆ ಅದು.
We are W ಜಿಲ್ಲಾ ಉಪಾಧ್ಯಕ್ಷರಾದಂಥ ಬಸವರಾಜ್ ಗೊರೆವಾಳ್ ಇವರು ಒಂದೆರಡು ಅನಿಸಿಕೆ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇಲ್ಲಿ ಅಕ್ಕ ತಂಗಿಯರಿಗೂ ಮತ್ತು ಅಣ್ಣ ತಮ್ಮಂದಿರಿಗೂ, ಆಮೇಲೆ ಇಲ್ಲಿ ಚೇರ್ನಲ್ಲಿ ಆಸೀನರಾದಂಥ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು, ಆಮೇಲೆ ತಾಲೂಕು ಅಧ್ಯಕ್ಷರಿಗೆ ವಂದಿಸುತ್ತಾ, ಈಗ ಒಂದು ಸಾಹೇಬ್ರು ಒಂದು ಮಾತು ಹೇಳಿದರು, ಮೆಂಬರ್ ಸಾಹೇಬರು, ನಾವು ಅಲ್ಲಿ ಇಲ್ಲಿ ಹೋಗಿ ಸಾಧನೆ ಮಾಡೋದು ಬೇಡ, ನಾವು ಅವ್ರನ್ನ ಗೆಲ್ಲೋಣ, ಗೆದ್ದು ನಮ್ಮ ಕುಂದು ಕೊರತೆನ ಇವತ್ತನ್ನ ಇಲ್ಲೇ ಬಗೆಹರಿಸ್ಕೊಂಡು ಹೋಗೋಣ. ಇಲ್ಲಿ ಒಂದು ಕೊರತೆ ಏನು ಎದ್ದು ಕಾಣ್ತದಂದ್ರೆ ಇಲ್ಲಿರುವಂಥ ಪಿ ಡಿ ಒ ಸೆಕ್ರೆಟ್ರಿ ನಮ್ಮ ಕುಂದು ಕೊರತೆ ಹೇಳ್ಕೊಬೇಕಂದ್ರೆ ಅವರೇ ಇಲ್ಲ. ಇದಕ್ಕೆ ತಾವೇನು ಹೇಳ್ತೀರಿ ಸರ? ಈಗಾಗಲೇ ನಿಮ್ಮ ಮಾತು ಆಲಿಸಿದೆ ನಾನು. ನಾವು ಅದು ಸಾಧನೆ ಮಾಡಿದ್ವಿ, ಇದನ್ನ ಸಾಧನೆ ಮಾಡಿದ್ವಿ ಅಂತ ಕೇಳಿದ್ವಿ. ನಮ್ಮ ಕುಂದು ಕೊರತೆ ಕೇಳ್ಬೇಕಾದ್ರೆ ಮೇನ್ ಸಾಬ್ರೇ ಇಲ್ಲ. ಅದು ಏರಿ ಇವತ್ತು ಆಗ್ಯದ ಹೋಗ್ಯದ. ನಾವು ಹೋದ್ಮೇಲೆ ನೀವು ಅವ್ರಿಗೆ ತಿಳುವಳಿಕೆ ಕೇಳಿ, ಯಾಕಂದ್ರೆ ಒಂದು ಎರಡು ಚೇರ್ ಹಾಕ್ಬೇಕಾದ್ರೆ ನಾವು ಹಾಕ್ಕೊಂಡು ಕುಂದ್ರಬೇಕು ಪರಿಸ್ಥಿತಿ ಬಂದದ. ಇಲ್ಲಿ ನಾವು ಬಂದೀವಿ, ನಾವು ವರ್ಕ್ನೇ ಮಾತಾಡ್ತೀವಿ, ರೈಟಿಂಗ್ನೇ ಮಾತಾಡೋದು ದೊಡ್ಡದಲ್ಲ. ಅವ್ರನ್ನ ನಾವು ಗೆಲ್ಬೇಕು, ಗೆದ್ದು ನಮ್ಮ ಕುಂದು ಕೊರತೆನ ಆಲಿಸ್ಬೇಕು. ಸರ್, ನಮಗೆ ಈ ಥರ ತೊಂದರೆ ಇದೆ, ಯಜಮಾನ್ರಿಗೆ ತೊಂದರೆ ಇದೆ, ಅಣ್ಣವ್ರಿಗೂ ತೊಂದರೆ ಇದೆ ಅಂತ ನಾವು ವರ್ಕರಾಗಿ ವರ್ಕ್ ಮಾಡ್ಕೊಂಡು ಹೋಗ್ತೀವಿ. ಆದ್ರೆ ನಾವು ನಿಮ್ಮನ್ನು ಗೆಲ್ಬೇಕು. ನಾವು ಆ ಮೆಂಬರ್ ಸಾಬ್ರು ಇದ್ರಿ, ದೊಡ್ಡ ದೊಡ್ಡ ಗಣ್ಯಮಾನ್ಯ ವ್ಯಕ್ತಿಗಳಿದ್ರಿ. ಆದರೆ ಮೆಂಬರ್ ಸಾಬ್ರು ಈ ಮೀಟಿಂಗ್ ಅಟೆಂಡ್ ಆಗ್ತಾರ್ರಿ, ಅವ್ರಿಗೇನು ಕೊರತೆ ಆಗ್ಲಾರ್ದಂಗೆ, ಒಂದು ಚೇರ ನೋಡ್ಲಾರ್ದಂಗೆ, ಅವ್ರಿಗೆ ಏನು ಕೊರತೆ ಇಲ್ದಂಗೆ ನೋಡ್ಕೋರಿ ಅಂತ ಹೇಳೋ ಬಾಧ್ಯತೆ ನಿಮ್ದಿದೆ.
ಹ್ಞೂ ಈ ಥರ ತೊಂದರೆ ಆಗ್ಲಾರ್ದಂಗೆ. ಆಮೇಲೆ ವಿಕಲಚೇತನರಿಗೆ ಹಲ್ವಾರು ಅನುದಾನವೂ ಬಿಡುಗಡೆ ಆಗಿದೆ. ಆಮೇಲೆ ಉದ್ಯೋಗ ಖಾತ್ರಿಯಾಗೂ ಇದೆ. ಯಾರ್ಯಾರಿಗೆ ಜಾಬ್ ಕಾರ್ಡ್ ಇಲ್ಲ, ಏನೋ ಒಂದು ಯಾರ್ಯಾರನ್ನ ಕೆಲ್ಸಕ್ಕೆ ತೊಗೊತಾ ಇಲ್ಲ, ಎಲ್ಲದ್ರಾಗೂ ಅದ ನಮಗೆ. ಆದರೆ ತಮ್ಮ ಸಹಕಾರ ನಮಗೆ ಬೇಕಾಗ್ತದೆ ಸರ್. ಇಷ್ಟು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಎಂ ಡಿ ಹುಸೇನ್ ಸಾಬ್ ಸಾಹೇಬ್ರಿಗೂ ಹೌದು, ಮಾತಾಡ್ರಿ.
ಇನ್ನು ಯಾರು ಮಾತಾಡ.